ಮನೆ ಗಂಗೆ ಆಗಿರೋದ್ರಿಂದ ಎಷ್ಟು ವೇಸ್ಟ್ ಮಾಡಿದ್ರು ಅದ್ರ ಚಿಂತೆ ಇಲ್ಲ. ಹಂಗಾಗಿ ಅದೆಲ್ಲ ಅದು ಹರಿದು. ಇದು ಒಂದು ಕಡೆ. ಇನ್ನೊಂದು ಕಡೆ ನಮ್ಮ ಇವೆಲ್ಲ ಚೌಕಟ್ಟುಗಳು ಒಂಬೈನೂರ ಆ, ಐವತ್ತಾರು ಟಿ ಎಮ್ ಸಿನಲ್ಲೇ ಸೇರಿಸ್ಕೋಬೇಕು ನಮಗೆಲ್ಲ. ಒ- ಒಂಬೈನೂರು ಸಾರಿ ಒಂಬೈನೂರ ಏಳು ಟಿ ಎಮ್ ಸಿ, ಒಂಬೈನೂರ ಏಳು ಟಿ ಎಮ್ ಸಿ ನಮಗೆ ಅಲೋಕೇಟ್ ಆಗಿರೋ ನೀರಿಗೆ. ಅದರಲ್ಲಿ ತುಂಗಭದ್ರಕ್ಕೆ ಮುನ್ನೂರ ಐವತ್ತಾರು ಟಿ ಎಮ್ ಸಿ. ಮೊದಲು ಮುನ್ನೂರ ಇಪ್ಪತ್ತು, ಈಗ ಮತ್ತೆ ಮೂವತ್ತಾರು. ಇದನ್ನು ಮಾಡಬೇಕಾದಾಗ ಇವತ್ತು ತುಂಗಭದ್ರದ ಮೇಲೆ ಇರೋಂಥ ತೂಗುಗತಿ ಯಾವ್ಯಾವ? ತರೀಕೆರೆ ತಾಲೂಕಿನಲ್ಲಿ ಅಷ್ಟೇ ನೂರ ಐವತ್ತು ಕೆರೆಗಳನ್ನು ತುಂಬಿಸ್ತಾರೆ. ಚನ್ನಗಿರಿ ತಾಲೂಕಿನಲ್ಲಿ ಎಪ್ಪತ್ತು ಕೆರೆಗಳನ್ನು ತುಂಬಿಸ್ತಾರೆ. ಕೊಪ್ಪಳದಲ್ಲಿ ಕೆರೆಗಳನ್ನು ತುಂಬಿಸ್ತಾರೆ. ಇಷ್ಟೇ ಅಲ್ಲದೆ ಶಿಕಾರಿಪುರದ ಎಲ್ಲ ಜಮೀನುಗಳಿಗೂ ಈಗ ಪಂಪ್ ಮಾಡಿ ನೀರಾವರಿ ಆಗೋಗಿದೆ. ಹೆಚ್ಚು ಕಡಿಮೆ ನಮ್ಮಂಗೆನೆ ಕಾಂಪ್ಯಾಕ್ಟ್ ಪ್ಯಾಡಿ ಏರಿಯಾ ಅದೀಗ. ನೀವು ರಾಣೆಬೆನ್ನೂರಿನಿಂದ ಚಿಕ್ಕ ಚ- ಶಿಕಾರಿಪುರಕ್ಕೆ ಪ್ರವಾಸ ಮಾಡಿಬಿಟ್ರೆ, ನಮ್ಮಲ್ಲಿ ಹೆಂಗೆ ಮೊದಲು ರಸ್ತೆ ರಸ್ತೆ ಮೇಲೆ ಈ ಗೋಡನ್ಗಳು ಆಗೋದಕ್ಕಿಂತ ಮೊದಲು ಪ್ಯಾಡಿ ಬೀಳ್ತಿತ್ತಲ್ಲ ರಸ್ತೆ ಮೇಲೆ, ಹಂಗೇನೆ ಇರುತ್ತೆ. ನಾನು ಒಂದಿನ ಯಾವುದೋ ಪ್ರವಾಸ ಹೋಗ್ಬೇಕಾದ್ರೆ ಹಂಗೆ ಹೋದೆ. ಇದ್ರ ಜೊತೆಗೆ ಹತ್ತು ಟಿ ಎಮ್ ಸಿ ನೀರನ್ನು ತುಂಗಾದಿಂದ ಅಪ್ಪರ್ ಭದ್ರಕ್ಕೆ ಶಿಫ್ಟ್ ಮಾಡ್ತಾರೆ. ಅದು ಈಗಾಗಲೇ ಕಾಮಗಾರಿ ಪ್ರಗತಿನಲ್ಲಿದೆ. ಯಾಕಂದ್ರೆ ನಿಜಲಿಂಗಪ್ಪನವ್ರು ಮುಖ್ಯಮಂತ್ರಿ ಇರೋ ತನಕ ಆ ಯೋಜನೆ ನಾನೇನ ಮಾಡ್ಕೊಂಬಿಟ್ರೆ ನನ್ನ ಹೆಸರು ಕೆಟ್ಟಿತ್ತು ಅಂತೇಳಿ ತಮ್ಮ ಅಧಿಕಾರ ಹೋದ ಮೇಲೆ ಪ್ರತಿಯೊಬ್ಬರಿಗೂ ಅರ್ಜಿ ಕೊಟ್ಟರು.
ಒಂದು ಗ್ಲಾಸ್ ಹೋಗಿ ಮಾತಾಡು.
ಹಂಗಾಗಿ ಇವತ್ತೇನಾಗಿದೆ, ಆ ಆ ಯೋಜನೆ ಪ್ರಗತಿ.
ಮೀಟಿಂಗ್ ಒಂದು ತಾಸು ಹೋಗಿ ಮಾತಾಡು.
ಇಷ್ಟೆಲ್ಲ ಹೋದ ಮೇಲೆ ತುಂಗಭದ್ರದಲ್ಲಿ ಮುಂಗಾರಿನ ನೀರು ಲೇಟ್ ಆಗುತ್ತೆ, ಹಿಂಗಾರಿನ ನೀರು ಇಲ್ದಂಗ. ತುಂಗಭದ್ರ ಎಲ್ಲಿಗೆ ನಿಲ್ಬಹುದು ಒಂದು ಕಡೆ. ಯಾಕಂದರೆ ನಾಡಗೌಡರು ಮಂತ್ರಿ ಇದ್ದಾಗ ನಾವು ಈ ಪಶ್ಚಿಮ ಘಟ್ಟದ ನೀರನ್ನು ಈ ಕಡೆ ಟ್ರಾನ್ಸ್ಫರ್ ಮಾಡ್ರಿ ಅಂತ ಕೇಳಕ್ಕೆ ಹಚ್ಚಿದಾಗ ಅಧಿಕಾರಿಗಳು ಏನು, ಇಲ್ಲೇನೆ ನಮ್ಮಲ್ಲೇ ಬೇಕಾದಷ್ಟು ನೀರು ಹರಿದು ಹೋಗ್ತದೆ, ಅದನ್ನು ಟ್ಯಾಪ್ ಮಾಡ್ಕೊಳಕ್ಕಾಗೋದು, ಅದನ್ನೇ ಯಾಕೆ ತರಬೇಕು? ಯಾವಾಗ ಹರಿದು ಹೋಗ್ತದೆ, ಯಾವಾಗ ಟ್ಯಾಪ್ ಮಾಡಬೇಕು, ಇದಕ್ಕೆ ಯಾವುದೇ ಲೆಕ್ಕಾಚಾರ ಇಲ್ವ ಅಧಿಕಾರಿಗಳ ಹತ್ರ? ಮುಂಗಾರಿನಲ್ಲಿ ಆಗಸ್ಟ್ ನಂತರ ಬರುತ್ತೆ ಆ ನೀರು. ಅಲ್ಲಿ ಯಾವಾಗ ಪ್ರಾರಂಭ ಆಗುತ್ತೆ? ಮೇದಲ್ಲೇ ಪ್ರಾರಂಭ ಆಗುತ್ತೆ. ಕಿಂಡಿ ಅಣೆಕಟ್ಟು ಸುನೀಲ್ ಕುಮಾರ್ ಮಾತಾಡ್ತಿದ್ರೆ ನನಗೆ ಬಹಳ ಆ, ಸಂತೋಷ ಆಯಿತು.
ಕಿಂಡಿ ಅಣೆಕಟ್ಟು ಅಂದ್ರೆ ಅರ್ಥ ಏನು ಅಂದರೆ, ಪಶ್ಚಿಮ ಘಟ್ಟ ಆ ಕಡೆ ನೀರು ಸಮುದ್ರಕ್ಕೆ ಹೋಗುತ್ತೆ, ಈ ಕಡೆ ನೀರು ನಮಗೆಲ್ಲ ಬರುತ್ತೆ. ಇಲ್ಲಿ ಏನಾದರೂ ಸಣ್ಣ ಸಣ್ಣ ಚೆಕ್ ಡ್ಯಾಮ್ ಮಾಡಿ ಇಲ್ಲಿ ಒಂದು ಕಿಂಡಿ ಹೊಡೆದ್ಬಿಟ್ರೆ ಈ ಕಡೆ ಬರುತ್ತೆ. ಇಷ್ಟೇ ಕಿಂಡಿ ಹೊಡೆ. ಇದನ್ನ ಎತ್ತಿನ ಹೊಳೆನಲ್ಲಿ ಈಗಾಗಲೇ ಸಾಬೀತು ಮಾಡಿಬಿಟ್ಟಿದ್ದಾರೆ. ನಮ್ಮದೇ ಸರ್ಕಾರ ನಮ್ಮದೇ ಸರ್ಕಾರ ಈಗ ಇಪ್ಪತ್ತೈದು ಟಿ ಎಮ್ ಸಿ ನೀರನ್ನು ಹೆಚ್ಚು ಕಡಿಮೆ ಪ್ಲ್ಯಾನ್ ಮಾಡಿಬಿಟ್ಟು ಹದಿನೇಳು ಹದಿನೆಂಟು ಟಿ ಎಮ್ ಸಿ ರಿಯಲೈಸ್ ಆಗೋಗಿದೆ. ಅಂಥದ್ರಲ್ಲಿ ನಮಗೆ ಇವತ್ತು ಸಹಿತ ಏನಾಗಿದೆ ಅಂದರೆ, ಪಶ್ಚಿಮ ವಾಹಿನಿ ನದಿಗಳ ಅಧ್ಯಯನಕ್ಕಾಗಿ ಪರಮಶಿವಯ್ಯ ಸಮಿತಿ ಅಂತಿತ್ತು. ನಾನು ಒಂದು ಸಾರಿ ಡಬ್ಲ್ಯೂ ಆರ್ ಡಿ ಒಗೆ ಹೋದೆ, ಆಸಕ್ತಿ ಬಿಡು. ಅಲ್ಲಿ ಒಬ್ಬ ಎಸ್ ಸಿ ಏನು ಮಾಡ್ದ, ನನಗೆ ಎಂಥ ಮಾತು ಹೇಳಿದಂದರೆ, ಅವೊಬ್ಬ ಸತ್ತೋದ ಆ ಪಶ್ಚಿಮ ವಾಹಿನಿ ವಾಹಿನಿ ಅಂದು ನೀನೊಬ್ಬ ಸತ್ತೋಕಿತ್ತಾಗ. ನನಗೆ ನನಗೆ ಈ ಶಬ್ದ ಅಂದಿದ್ದು. ಅದಾದಮೇಲೆ ನಾನು ಅಶೋಕ್ ಭೂಪಾಲು ಮತ್ತು ನಮ್ಮ ಸಿರುಗುಪ್ಪ ಸ್ನೇಹಿತರು ಪ್ರವಾಸ ಹೋಗಿದ್ದ ಅಲ್ಲಿಗೆ, ನೋಡ್ಯಾರ ಬರೋಣ. ಈ ಥರದ ಅಧಿಕಾರಿಗಳು ನಮ್ಮಲ್ಲಿದ್ದಾರೆ. ಇದನ್ನ ಸರಿ ಮಾಡ್ಬೇಕನ್ನೋದಾದ್ರೆ ನಮ್ಮ ಭಾಗದ ಭಯ ಯಾವ ರೀತಿ ಇರ್ಬೇಕು? ಇದು ಒಂದು ಕಡೆ. ಇನ್ನು ತುಂಗಭದ್ರಾ ಮಂಡಳಿ ಯಾವುದೇ ಖರ್ಚಿಲ್ಲದೆ ಒಂದು ಐದಾರು ಟಿ ಎಮ್ ಸಿ ನೀರು ಉಳಿಸ್ಕೋಬಹುದು ನಾವು. ಅದಕ್ಕೆ ಹಂಪನಗೌಡರು ಒಂದ್ಸರಿ ಅವು ಏನಾರು ಬರೆಯೋವಿದ್ರೆ ಬರೆದು ಬಿಡ್ರಿ, ಒಂದು ಮೀಟಿಂಗ್ನಾಗ ಚರ್ಚೆ ಮಾಡ್ರಿ. ಹತ್ತು ಪಾಯಿಂಟ್ ಬರೆದೆ ನಾನು. ಮೊದಲನೇ ಪಾಯಿಂಟ್ ಏನು, ಈಗ ನಾವು ಲೆಕ್ಕ ಹಾಕ್ತಿರೋದು ವಾಟರ್ ಅಕೌಂಟಿಂಗ್ ಇಯರ್, ಅಂದರೆ ನೀರಾವರಿ ವರ್ಷ. ನೀರಾವರಿ ವರ್ಷ ಅಂದರೆ ಯಾವ ರೀತಿ ಲೆಕ್ಕ ಹಾಕ್ತೇವೆ ನಾವು? ಜೂನ್ ಒಂದರಿಂದ ಮೇ ಮೂವತ್ತೊಂದು ಅಂತ. ಆವಾಗ ನಮ್ಮಲ್ಲಿ ಏನಾಗುತ್ತೆ ಅಂದರೆ, ಎಲ್ಲರೂ ನಾವು ಮಾತಾಡೋ ಡ್ಯಾಮ್ನಾಗ ಇಷ್ಟು ನೀರೈತೆ ನಮಗೆ ಯಾಕಿಲ್ಲ, ನಮ್ದಿರೋದಿಲ್ಲ ಅದು. ಕಾರಣ ಏನಂದ್ರೆ ನೀರಾವರಿ ವರ್ಷ ಅವ್ರು ಯಾವಾಗಾರ ಬಳಸ್ಬೋದು. ಅದಕ್ಕೆ ನಾವೇನು ಸಲಹೆ ಕೊಟ್ವಿ, ನೀರಾವರಿ ಹಂಗಾಮು ಮಾಡಿ ವರ್ಷದ ಬದಲು ಮುಂಗಾರಿಗೆ ಮುಂಗಾರು, ಹಿಂಗಾರಿಗೆ ಹಿಂಗಾರು. ಯಾಕಂದ್ರೆ ನಮ್ಮ ಗೋವಿಂದ ರೆಡ್ಡಿ ಸಾಹೇಬ್ರು ಹೇಳ್ತಾ ಇದ್ರ, ನೋಡಪ್ಪ ಎಷ್ಟು ನೀರು ಉಳ್ದೈತೆ ಅದ್ರಾಗ ಎರಡು ಭಾಗ ನಮ್ಮದು, ಒಂದು ಭಾಗ ಅವ್ರದ್ದು ಅಂದ್ಬಿಡ್ರಿ. ಅದು ಅನ್ಬೇಕಂದಾಗ ನೀರಾವರಿ ಹಂಗಾಮ ಅಂದ್ರೆ ಮಾತ್ರ ಬರುತ್ತದು, ನೀರಾವರಿ ಹಂಗಾಮ ಅನ್ಲಿದ್ರೆ ಬರಲ್ಲ ಅದು. ವಾಟರ್ ಅಕೌಂಟಿಂಗ್ ಇಯರ್ ಅಂದ್ರೆ ಇಯರ್ ಇರ್ತದು.
ಸೀಸನ್ ವೈಸ್ ಹೋಗ್ಬೇಕು.
ಅದನ್ನೊಂದು ಒಂದನೇ ಪಾಯಿಂಟ್. ಎರಡನೇ ಪಾಯಿಂಟ್ ನಾವೇನು ಬರ್ದ್ವಿ, ಸಿಸ್ಟಮ್ ಅನ್ನೋಂಥದ್ದು ಆ ಕಡೆ ಇದೆ ಈ ಕಡೆ ಇದೆ. ಆ ಕಡೆ ಅಷ್ಟೇ ಸಿಸ್ಟಮ್ ಲಾಸ್ ಆಗ್ತೀರಿ, ಈ ಕಡೆ ಯಾಕೆ? ಆ ಸಿಸ್ಟಮ್ ಲಾಸಿನ ಕಾರಣಕ್ಕೇ ಹೆಂಗಾಗಿತ್ತು ಅಂದರೆ, ಎಲ್ಲ ನೆಗೆಟಿವ್ ಇನ್ಫ್ಲೋ ಅಂತ ಇಡೀ ಪ್ರಪಂಚದಲ್ಲಿ ನೆಗೆಟಿವ್ ಇನ್ಫ್ಲೋ ಅನ್ನೋದೇ ಇದ್ದಿಲ್ಲ. ನಮ್ಮ ನಮ್ಮ ರಾಜ್ಯ ನಮ್ಮ ಡ್ಯಾಮ್ನಾಗ ಬರ್ತಿದ್ರು ನೆಗೆಟಿವ್ ಇನ್ಫ್ಲೋ.
ಅದನ್ನು ನಾನು ಒಂದ್ಸರಿ ನೀರು ಕಳವು ಮಾಡ್ತಾರಂತ ಸ್ಟೇಟ್ ಮಾ ಸ್ಟೇಟ್ಮೆಂಟ್ ಮಾಡಿದೆ. ಅದಾದ ಮೇಲೆ ಅಲ್ಲಿ ಬೋರ್ಡ್ನವ್ರು ಏನು ಜಾಣತನ ಮಾಡಿದ್ರು ಅಂದರೆ, ಟೆಲಿಮೀಟ್ರ್ ಹಾಕಿಬಿಡೋಣ, ಟೆಲಿಮೀಟ್ರ್ ಹಾಕಿಬಿಡೋಣ ಸರಿ ಹೋಗು. ನಮಗೆ ಇಂಜಿನಿಯರ್ಸ್ ಎಲ್ಲ ಬಂದು ನನ್ನ ಹತ್ರ ಜಗಳ ಆಡಿದ್ರು, ನಮ್ಮ ರಾಜ್ಯಕ್ಕೆ ನಷ್ಟ ಆಗಂಗೆ ಮಾಡಿಬಿಟ್ಟ ನೀವು, ಇಲ್ಲದ್ರೆ ನಾವು ಹೆಂಗೋ ಮಾಡ್ಕೋತೀವಿ. ಬರೀ ಎಷ್ಟು ದಿನ ಮಾಡಿ ಅವ್ರು ಮಾಡೋದು ಹೆಂಗೆ ಹೇಳ್ಬೇಕು? ಅವ್ರದ್ದು ಹೆಂಗಿದೆ ಅಂದರೆ, ಇಂಡೆಂಟು ಒಂದು ಹದಿನೈದು ನೂರು ಕ್ಯೂಸೆಕ್ಸ್ ಕೊಡ್ತಾರೆ ಎಲ್ ಎಲ್ ಸೆಕ್, ನಮ್ಮವರೆಲ್ಲ ಸೈಫನ್ ಹಾಕಿ ಎಳೆದು ಬಿಡ್ತಾರೆ. ಅಲ್ಲಿ ಬರೀ ಸಾವಿರ ಕ್ಯೂಸೆಕ್ಸ್ ಬಿಡ್ತದೆ, ಸಾವಿರ ಅಷ್ಟೇ ಬರ್ಕೋತಾರೆ. ನಾವು ಹೇಳೋದು ಕನಾಲ್ ನಿಂದು, ಹದಿನೈದು ನೂರು ಬಿಟ್ಕೊಂಡ ಮೇಲೆ ಹದಿನೈದು ನೂರು ನೀವು ತೊಗೊಂಡೋಗೋ ಜವಾಬ್ದಾರಿ ನಿಂದಾಗಬೇಕು. ಇದನ್ನು ಒಂದು ಪಾಯಿಂಟ್ ಬರ್ತದೆ. ಇನ್ನು ಮೂರನೇ ಪಾಯಿಂಟ್ ಬರೆದಿದ್ದು, ನಾವು ಅಕೌಂಟೆಬಿಲಿಟಿ ಯಾರು ಮೇಂಟೈನ್ ಮಾಡ್ತಾರೆ? ಅಲ್ಲಿ ತುಂಗಭದ್ರಾ ಮಂಡಳಿನಲ್ಲಿ ಏನಾಗಿದೆ, Chief engineer from Karnataka but honorary, S C from Andhra is regular, is responsible for all water accounts, ಅವನೇ ಅಂತಿಮ. ಇನ್ನು ಪ್ರೊರೇಟ ಹೆಂಗೆ ಮಾಡ್ತೀರಿ? ಇಲ್ಲ, ಎಲ್ಲ ರಾಜ್ಯದ ಎಸ್ ಸಿಗಳು ಕುಂತ್ಕೊಂಡು ಅಂದಾಜು ಮಾಡ್ತೀವಿ ಈ ವರ್ಷ ಎಷ್ಟು ನೀರು ಬರ್ಬೋದು, ಅದನ್ನೊಂದು ಪ್ರೊರೇಟ ಮಾಡ್ತಾರೆ. ಆ ಪ್ರೊರೇಟಾದಾಗ ಹೋಗೋದನ್ನ ಮೀಟಿಂಗ್ ಬಿಟ್ಟರೆ ನಮ್ಮ ಅಧಿಕಾರಿಗೆ ಯಾವುದೇ ಅಧಿಕಾರ ಇಲ್ಲ. ಹಂಗಾಗಿ ಅವನು ಬರ್ದದ್ದೇ ಮಾರ್ಗ. ಈ ವರ್ಷ ನಾನು ಮೊನ್ನೆ ಶಿರಗುಪ್ಪ ತಾಲೂಕಿನವ್ರು ಯಾರ್ಯಾರೋ ಬಂದರು ನದಿದು, ನಮ್ಮದು ಈ ವರ್ಷ ಉಳ್ದೈತೆ ನೋಡ್ರಿ ಅಂತ ಹೇಳೋದಕ್ಕೆ ಮಾಡಿದರೆ, ಇಲ್ಲ ಸರ್ ಮತ್ತೆ ಅನ್ನಕ್ಕೆ ಹೋಗ್ಬೇಡ್ರಿ, ಅವ್ರು ಮತ್ತೆ ಖರ್ಚು ಹಾಕ್ಕೊಂಬಿಡ್ತಾರೆ ಈಗ, ಯಾಕಂದ್ರೆ ಬರೆಯೋಣ ಅಂತಾನೆ. ಇದಕ್ಕೆ ಏನು ಹೇಳಿದ್ವಿ ನಾವು, ಜಂಟಿಯಾಗಿ ಇದು ಮಾಡ್ರಿ, ನಮ್ಮ ಮುಖ್ಯಮಂತ್ರಿನ ರೆಗ್ಯುಲರ್ ಮಾಡಿ. ಈ ರೀತಿ ಒಂದು ಹತ್ತು ಪಾಯಿಂಟ್ ಹಾಕಿದರೆ ಹೆಚ್ಚು ಕಡಿಮೆ ಎಲ್ಲ ಪಾಯಿಂಟ್ಗಳಿಗೂ ನಮ್ಮ ನೀರಾವರಿ ನಿಗಮದ ಅಧಿಕಾರಿಗಳು ಏನು ಮಾಡಿದ್ದಾರೆ ಅಂದರೆ ಒಪ್ಪಿಗೆ ಆಗಿದೆ, ಇದು ಬೋರ್ಡ್ನಾಗ ತೀರ್ಮಾನ ಆಗ್ಬೇಕು. ಬೋರ್ಡ್ನಾಗ ಹೋಗೋ ಯಾರಂದ್ರೆ ನಮ್ಮ ಸೆಕ್ರೆಟ್ರಿ ಒಬ್ಬನೇ, ಪ್ರಿನ್ಸಿಪಾಲ್ ಸೆಕ್ರೆಟ್ರಿನೂ ಹೋಗಲ್ಲ, ಮುಖ್ಯಮಂತ್ರಿಗೂ ಅಲ್ಲಿ ಅಧಿಕಾರ ಇಲ್ಲ ಅದು. ಯಾಕಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಆ್ಯಕ್ಟ್ ಪ್ರಕಾರ ಆಗಿರೋ ಬೋರ್ಡ್.
ಹಿಂಗಾಗಿ ಇವತ್ತು ನಮ್ಮ ಗೊಂದಲ ಹೆಂಗಾಗಿದೆ ಅಂದರೆ, ಆ ತುಂಗಭದ್ರಾ ಗೇಟ್ಗಳ ಬಗ್ಗೆ ಯಾರು ಕಾಳಜಿ ಮಾಡಬೇಕು? ಶಿವನಗೌಡ್ರೇನೋ ಮಾತಾಡಿದ್ರ, ಕನ್ನಯ್ಯ ನಾಯ್ಡು ಎರಡು ಫೀಟ್ ಎತ್ತರ ಮಾಡಿಬಿಡ್ರಿ, ಐದು ಟಿ ಎಮ್ ಸಿ ನೀರು. ಈಗ ಒಂದು ಫೀಟ್ ಎತ್ತರ ಮಾಡಿರೋರು ಯಾರೀಗ? ಅದೇ ಕನ್ನಯ್ಯ ನಾಯ್ಡು ತಾನೇ ಎತ್ತರ ಮಾಡಿರೋದು ಒಂದು ಫೀಟು. ಗೇಟ್ ಒಡೆಯೋದಕ್ಕಿಂತ ಮುಂಚೆ ಐದಾರು ತಿಂಗಳು ಮುಂಚೆ ಮಾಡಿದಾರಲ್ಲ. ಮತ್ತು ಒಂದೇ ಗೇಟ್ ಯಾಕಿತ್ತು ಮೂವತ್ತ್ಮೂರು ಗೇಟ್ ಮಾಡಿದ ಮೇಲೆ? ಕನ್ನಯ್ಯ ನಾಯ್ಡುಗೆ ನಾವು ರಾಜ್ಯ ಪ್ರಶಸ್ತಿನೂ ಕೊಟ್ಟಿದ್ದೀವಿ, ಸಿಂಧನೂರಲ್ಲೂ ಸನ್ಮಾನ ಮಾಡಿದ್ದೀವಿ, ಮಾನ್ವಿನಲ್ಲೂ ಸನ್ಮಾನ ಮಾಡಿದ್ದೀವಿ, ಗಂಗಾವತಿನಲ್ಲೂ ಸನ್ಮಾನ ಮಾಡಿದ್ದೀವಿ. ಅವ್ರ ಜ್ಞಾನಕ್ಕೆ ನಾನು ಈಗಲೂ ಕೈ ಮುಗಿದ್ದೇನೆ. ಆದರೆ ತೀರ್ಮಾನಕ್ಕೆ ಪ್ರತಾಪ್ ಗೌಡರು ನಾನು ವಿರೂಪಾಕ್ಷಪ್ಪನವ್ರು ಇದ್ವಿ ಕಟ್ಟೆ ಮೇಲೆ. ಅವಾಗ ಕರ್ತು ತೋರಿಸಿದ್ರು, ನಾನು ಒಂದು ಫೀಟ್ ಎತ್ತರ ಮಾಡಿದ್ದೀನಿ ಇದನ್ನಂತ. ಬ್ಯಾ ಬ್ಯಾಗ್ವಾಟ್ ಬಸನಗೌಡರು, ಗಂಗಾಧರ ನಾಯಕರು, ಸುಮಾರು ಜನ ಇದ್ದು ನಾವು. ಒಂದು ಫೀಟ್ ಎತ್ತರ ಮಾಡಬೇಕಾದ್ರೆ ಅಷ್ಟೆಲ್ಲ ವೆಲ್ಡಿಂಗ್ ಎಲ್ಲ ಮಾಡೀರಿ, ಆ ಚೈನ್ ಸ್ಟ್ರೆಂತ್ ನೋಡೋಕ್ಕಾಗಲಿಲ್ವ ನಿಮಗೆ? ಮತ್ತೆ ನೀವೇ ಗೇಟ್ ಬದಲು ಮಾಡಂತ ಕೊಟ್ಟಿರೋರು ನೀವೇ ಸಜೆ. National Dam Safety Committee member ಅವರು. ಮತ್ತೆ ಅವ್ರು ಹೆಂಗೆ ಹೇಳ್ತಾರೆ ಅಂದರೆ, ನನ್ನ ಫೋನ್ ಭಾಳ ರಿಂಗ್ ಆಗ್ತಿತ್ತು, ನನ್ನ ಹೆಂಡ್ತಿ ಯಾಕೋ ರಿಂಗ್ ಆಗುತ್ತೆ, ತುಂಗಭದ್ರದಿಂದ ಕರೆ ಐತೆ ನೋಡು ಅಂದ್ಬಿಟ್ಲು. ಅಂದ್ರೆ ಮೊದಲೇ ಗೊತ್ತೈತಾ ಗೇಟ್ ಕಿತ್ತೈತೆ. ಅದಕ್ಕೆ ಇವೆಲ್ಲ ಚರ್ಚೆಗಳು ಬರ್ತವೆ. ಅದಕ್ಕೆ ನನ್ನ ಪ್ರಶ್ನೆ ಏನಂದರೆ, ಈ ಸರ್ಕಾರದವ್ರು ಏನು ಮಾಡ್ತಾರೆ ಇದಕ್ಕೆ?
ಮೂರು ಪಾಯಿಂಟ್.